ದೇವಸ್ಥಾನದಿಂದ ಹೊರದೇಶಕ್ಕೆ ಹೋಗ್ತಾರಾ ಪ್ರೀತಮ್ ಮತ್ತು ವೇದ? ನೋಡೋಣ ಇಂದಿನ ಸಂಚಿಕೆಯಲ್ಲಿ. ಆಗಸ್ಟ್ ಇಪ್ಪತ್ತೇಳು ಮಂಗಳವಾರದ ಸಂಚಿಕೆ ನೀನಾದೆನಾ. ವೇದ ಅವರು ಕೇಳ್ತಾರೆ, ನೋಡು ಇಲ್ಲಿ ಎಲ್ಲಾದರೂ ಹತ್ರ ದೇವಸ್ಥಾನ ಇದೆಯಾ ಅಂತ ಕೇಳ್ತಾರೆ. ಅವಾಗ ಯಾಕೆ ವೇದ ಅಂತ ಕೇಳ್ತಾರೆ ಪ್ರೀತಮ್ ಅವರು. ನಿನ್ನೆ ರಾತ್ರಿ ನನಗೆ ಕನಸು ಬೀಳ್ತಾ ಇತ್ತು, ಹಾಗಾಗಿ ನಾನೇ ಕೇಳ್ತಾ ಇದ್ದೆ ಅಂತ ಹೇಳ್ತಾರೆ. ನೋಡು, ಉಮಾ ಮಹೇಶ್ವರಿ ನನ್ನ ಮನೆ ದೇವರು ಅಂತ ವೇದ ಅವರ ತಾಯಿ ಹೇಳ್ತಾರೆ. ಅವ್ರು ಹೇಳಿದಾಗ ನೋಡಿ ಹಂಡ್ರೆಡ್ ಪರ್ಸೆಂಟ್ ಕರ್ಕೊಂಡು ಹೋಗ್ತಾರೆ ಅಂತ ವಿಕ್ರಮ್ ಅವರು ಹೇಳ್ತಾರೆ. ನೀವು ರೆಡಿಯಾಗಿ ನಾನು ಕಾರನ್ನು ತೆಗೆದುಕೊಂಡು ಬರ್ತೀನಿ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಬೇಕಾಗಿಲ್ಲ, ನಾನು ನನ್ನ ಹೆಂಡತಿ ಇಬ್ಬರೇ ಹೋಗ್ತೀವಿ ಅಂತ ಹೇಳ್ತಾರೆ. ಹೇ ಹೇ ಗಡ್ವಾ, ಹೋಗ್ತಾ ಇರೋದು ದೇವಸ್ಥಾನಕ್ಕೆ, ಮನೆ ಹಿರಿಯವರೆಲ್ಲ ಬಂದರೆ ಒಳ್ಳೇದು ಅಂತ ಸತ್ಯಮೂರ್ತಿ ಅವರು ಹೇಳ್ತಾರೆ. ನೋಡು ಪ್ರೀತಮ್, ಹೌದು ಹೇಳೋದು ಸರಿ ಇದೆ, ಇಲ್ಲೇ ಹತ್ರ ಇದೆ ಅಂತ ಅಂಬುಜ ಅವರು ಹೇಳ್ತಾರೆ. ನೋಡಿ ಅಲ್ಲಿ ಹೋದ್ರೆ ದೂರ ಆದವರು ಹತ್ರ ಆಗ್ತಾರೆ ಅಂತ ಜಗನ್ನಾಥ್ ಅವರು ಹೇಳ್ತಾರೆ. ಲೇಟ್ ಯಾಕೆ, ನೋಡಿ ಎಲ್ಲರೂ ಹೋಗೋಣ ಬನ್ನಿ ಅಂತ ವಿಕ್ರಮ್ ಅವರು ಕೇಳ್ತಾರೆ. ನಾನು ಬೇಗ ರೆಡಿ ಆಗ್ತೀನಿ ಪ್ರೀತಮ್ ಅಂತ ವೇದ ಅವರು ಹೋಗ್ತಾರೆ. ಪ್ರೀತಮ್ ಅವರು ಅಲ್ಲೇ ನಿಂತ್ಕೊಂಡಿರ್ತಾರೆ. ಪ್ರೀತಮ್ ಅವರಿಗೆ ದೇವಸ್ಥಾನಕ್ಕೆ ಹೋಗೋದು ಬೇಡ ಅಂತ ಅವರು, ಏನಪ್ಪ ಮಹಾನುಭಾವ ಇದಕ್ಕೆ ಹೇಳೋದು, ತಾನು ಒಂದು ಬಗೆದರೆ ದೈವ ಒಂದು ಬಗೆದಿತ್ತು ಅಂತ ಹೇಳೋದು ಜಗನ್ನಾಥ್ ಅವರು ಹೇಳ್ತಾರೆ. ನೋಡು ವೇದನೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅವಳೇ ಹೇಳ್ತಾ ಇದ್ದಾಳೆ ಅಂತ ಜಗನ್ನಾಥ್ ಅವರು ಪ್ರೀತಮ್ಗೆ ಹೇಳ್ತಾರೆ. ನಿನಗೆ ಈಗ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಅವಾಗ ಪ್ರೀತಮ್ ಅವರು ಖುಷಿಯಿಂದಾನೇ ನೋಡ್ತಾ ಇರ್ತಾರೆ, ನಗ್ತಾ ನಗ್ತಾ. ಅಪ್ಪ ಭಗವಂತ, ನೀನು ಪುಣ್ಯಾತ್ಮ, ಪಾಪಿಗಳ ಮನೆಯಲ್ಲೂ ಇರ್ತೀಯ, ಪುಣ್ಯಾತ್ಮರ ಮನೆಯಲ್ಲೂ ಇರ್ತೀಯ, ನೀನು ಯಾರು ಎಷ್ಟೇ ಕಷ್ಟಪಟ್ಟರು ನೀನು ಒಲಿಯೋದು ಮಾತ್ರ ಭಕ್ತರಿಗೆ ಅಂತ ಹೇಳ್ತಾರೆ. ಈಗ ಸ್ವಲ್ಪ ಸಮಯ ಇರೋದು, ವಿಕ್ರಮ್ ವೇದ ದೂರ ಆಗ್ಬೇಡ್ದಪ್ಪ, ಅವ್ರೇನಾದರೂ ದೂರ ಆದರೆ ನ್ಯಾಯ ಸತ್ತೋಗುತ್ತೆ ಅಂತ ಜಗನ್ನಾಥ್ ಅವರು ದೇವ್ರ ಹತ್ರ ನಿಂತ್ಕೊಂಡು ಹೇಳ್ತಾರೆ. ನಿನ್ನ ಮೇಲೆ ಭಕ್ತಿ ಸುಳ್ಳಾಗುತ್ತೆಪ್ಪ, ಯಾವುದೇ ಕಾರಣಕ್ಕೂ ಅವರಿಬ್ಬರು ದೂರ ಆಗ್ಬಾರ್ದಪ್ಪ ಅಂತ ಹೇಳ್ತಾರೆ. ನಿಜವಾದರೆ ವಿಕ್ರಮ್ ವೇದ ಒಂದಾಗಬೇಕು ಅಂತ ಮಾಡು ತಂದೆ ಅಂತ ಬೇಡ್ಕೊಳ್ತಾರೆ. ಅಷ್ಟೊತ್ತಿಗೆ ಜಯಮ್ಮ ಅವರು ಬರ್ತಾರೆ. ರೀ ಯಾಕ್ರಿ ಇಷ್ಟೊಂದು ನೊಂದ್ಕೊಂಡಿದ್ದೀರಾ ಯಾಕ್ರಿ ಅಂತ ಹೇಳ್ತಾರೆ. ಏನು ಮಾಡಲಿ ಜಯ, ಮಕ್ಕಳು ಕಷ್ಟಪಡುವಾಗ ಮಗನಿಗೆ ಸಹಾಯ ಮಾಡಬೇಕು, ಆದರೆ ನಾನು ಅಶಕ್ತನಾಗಿದ್ದೀನಿ, ಈ ಸಮಯದಲ್ಲಿ ನನ್ನ ಮಗನಿಗೋಸ್ಕರ ಏನೂ ಮಾಡೋಕ್ಕಾಗ್ತಾ ಇಲ್ಲ. ವಿಕ್ರಮ್ ತಂದೆಯಾಗಿ ನಾನು ಸೋತಿದ್ದೀನಿ, ಅದಕ್ಕೆ ಪ್ರಪಂಚಕ್ಕೆ ತಂದೆ ಆಗಿರೋ ಭಗವಂತನ ಹತ್ರ ಅವರಿಬ್ಬರು ಒಂದು ಮಾಡಪ್ಪ ಅಂತ ಬೇಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾರೆ ಜಗನ್ನಾಥ್ ಅವರು. ಕ್ರೂರಿಯಾಗಿದ್ದ ನನ್ನ ಮಗ ಒಳ್ಳೆಯವನಾಗಿದ್ದೇ ತಪ್ಪಾಗೋಯ್ತಾ? ನನ್ನ ಮೊದಲನೇ ವಿಕ್ರಮ್ ಆಗಿದ್ದೇ ಇದ್ರೆ ದೇವ್ರ ಹತ್ರ ದೇವ್ರ ಮುಂದೆ ನಿಂತ್ಕೊಂಡು ಕೇಳೋ ಅವಶ್ಯಕತೆನೇ ಇರಲಿಲ್ಲ ಅಂತ ಹೇಳ್ತಾರೆ.
ನೋಡು, ಹೇಗೋ ಹೋಗಿ ಮೊದಲಿನ ಹಾಗೆ ಇದ್ದಿದ್ರೆ ವೇದಾನ ಕರ್ಕೊಂಡು ಬಂದ್ಬಿಡ್ತಿದ್ದ ಆವಾಗಲೇ ಅಂತ ಹೇಳ್ತಾರೆ ಜಗನ್ನಾಥ್ ಅವರು. ಜಯಮ್ಮಗೆ ಹೇಳ್ತಾರೆ, ಆಗುತ್ತೆ ರೀ, ದೇವರು ಅವನಿಗೆ ಮಾಡ್ತಾ ಇರೋ ಪರೀಕ್ಷೆ ಇದು. ನೀವು ಮದುವೆಗೆ ಮೊದಲು ಯಾವುದೇ ರೀತಿ ಪ್ರೀತಿ, ಅನ್ಯೋನ್ಯತೆ, ಹೊಂದಾಣಿಕೆ ಇರಲಿಲ್ಲ. ಆ ಮೂರು ಗಂಟೆ ಅವ್ರನ್ನ ಒಂದು ಮಾಡ್ತು, ಒಬ್ರನ್ನ ಬಿಟ್ಟು ಒಬ್ರು ಇರಲ್ಲ ಅಂತ ಭಾವನೆ ಮೂಡಿಸ್ತು. ಈಗ ಎಲ್ಲರಿಗೂ ಒಳ್ಳೇದಾಗುತ್ತೆ ರೀ. ಸಾಕ್ಷಾತ್ ಉಮಾ ಮಹೇಶ್ವರಿಯವರೇ ವೇದನ ಕನಸಲ್ಲಿ ಬಂದು ದೇವಸ್ಥಾನಕ್ಕೆ ಬಾ ಅಂತ ಹೇಳಿದ್ದು ಅಲ್ವಾ ಅಂತ ಹೇಳ್ತಾರೆ. ನಿಜ ಜಯ, ದೇವರ ಮುಂದೆ ನಮ್ದೇನು ನಡೆಯುತ್ತೆ ಅಂತ ಜಗನ್ನಾಥ್ ಅವ್ರು ಹೇಳ್ತಾರೆ. ಅನು ಹಳೆ ವಿಕ್ರಮ್ ಆಗಿ ರೆಡಿ ಆಗ್ತಾ ಇದ್ದಾನೆ ಅಂತ ವಿಕ್ರಮ್ ಅವರು ಹಳೆ ವಿಕ್ರಮ್ ಥರ ರೆಡಿ ಆಗ್ತಾ ಇದ್ದಾನೆ ಅಂತ ಜಯಮ್ಮ ಅವರು ಹೇಳ್ತಾರೆ. ಹಾಗೆ ರೆಡಿ ಆಗಲಿ, ಹಾಗೆ ರೆಡಿ ಆಗಲಿ. ನೋಡು, ದೇವಸ್ಥಾನಕ್ಕೆ ಅವತ್ತು ವೇದ ಉಟ್ಕೊಂಡಿದ್ಲಲ್ಲ ಸೀರೆ, ಅದನ್ನೇ ತೆಗೆದುಕೊಂಡು ಬಾ, ಅದನ್ನೇ ಅವಳಿಗೆ ಕೊಡು, ಅದನ್ನೇ ಉಟ್ಕೊಂಡೇ ದೇವಸ್ಥಾನಕ್ಕೆ ಹೋಗ್ಲಿ, ಹಳೇದು ನೆನಪಾದ್ರೂ ಆಗ್ಬೋದು, ಒಳ್ಳೆ ಉಪಾಯ ರೀ, ನಾನು ಸೀರೆ ಕೊಟ್ಟು ಬರ್ತೀನಿ ಇರ್ರಿ ಅಂತ ಹೇಳಿ ಜಯಮ್ಮ ಅವರು ಅಲ್ಲಿಂದ ಹೊರಟೋಗ್ತಾರೆ. ದೇವರಿಗೆ ಕೈ ಮುಗಿತಾರೆ ಜಗನ್ನಾಥ್ ಅವರು. ಮುಗಿದು ಎಲ್ಲರಿಗೂ ಒಳ್ಳೇದು ಮಾಡಪ್ಪ ತಂದೆ ಅಂತ ಬೇಡ್ಕೊಳ್ತಾರೆ. ಇಲ್ಲಿ ಕೋಟೆ ವೈಟ್ ಆ್ಯಂಡ್ ವೈಟ್ ಯೂನಿಫಾರ್ಮಲ್ಲಿ ಎಲ್ಲರನ್ನೂ ರೆಡಿ ಹಾಕ್ಕೊಂಡು, ಯೂನಿಫಾರ್ಮ್ ಹಾಕ್ಕೊಂಡು ಒಳ್ಳೆ ಕೈಯಲ್ಲಿ ಲಾಂಗ್ ಎಲ್ಲ ಹಿಡ್ಕೊಂಡು ನಿಂತ್ಕೊಂಡಿರ್ತಾರೆ. ಹಿಂದ್ಗಡೆ ಒಂದು ಐದು ಜನ, ಕೋಟೆ ರಾಜ ಮುಂದ್ಗಡೆ ಒಬ್ಬ ದೊಡ್ಡ ರೌಡಿ. ಈ ರೀತಿ ಒಂದೊಂದೇ ವೇಟು. ಈಗ ಅಂತಾನೆ ಎಲ್ಲ ಕಂದ್ಲಿನೂ ಮಸ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾರೆ. ನನ್ನ ಮನೆಗೆ ಹೋಗಿ ನನಗೆ ವಾರ್ನಿಂಗ್ ಕೊಡೋಕೆ ಬಂದ್ಯಾ? ನಿನ್ನನ್ನು ಇವತ್ತು ಯಾರು ಕಾಪಾಡ್ತಾರೋ ನೋಡೇ ಬಿಡ್ತೀನೋ, ನೋಡೇ ಬಿಡ್ತೀನಿ, ದೇವರೇ ಬಂದರು ನಾನು ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಕೋಟೆ ರಾಜೇಂದ್ರ ಅವರು ಹೇಳ್ತಾರೆ ನಿಂತ್ಕೊಂಡು. ವೇದ, ಎಷ್ಟೊಂದು ಖುಷಿಯಾಗಿದೆ ನೀನು? ಹೌದು ಅಜ್ಜಿ, ನನಗಂತೂ ತುಂಬ ಖುಷಿ ಆಗ್ತಾ ಇದೆ ಅಜ್ಜಿ, ನೀವೆಲ್ಲರೂ ನನ್ನ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗ್ತೇನಂದ್ರಲ್ಲ, ನನಗೆ ತುಂಬ ಖುಷಿ ಆಯಿತು ಅಂತ ಹೇಳ್ತಾರೆ. ವೇದ ಅಂತ ಹೇಳ್ ಜಯಮ್ಮ ಅವರು ಬರ್ತಾರೆ. ಹಾಂ ಅಮ್ಮ ಅಂತ ಹೇಳ್ತಾರೆ. ನೀವೇನು ಇಷ್ಟು ಬೇಗ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗಿಬಿಟ್ಟಿದ್ಯಾ ಅಂತ ಹೇಳ್ತಾರೆ. ಅಜ್ಜಿ ಅಮ್ಮ, ನೀವು ಇಬ್ಬರು ದೇವಸ್ಥಾನ ನೋಡಿದ್ದೀರಾ ಅಂದ. ಅಯ್ಯೋ, ನಾನು ನೋಡದೇ ಇರ್ತೀನ ಅಂತ ಹೇಳ್ತಾರೆ. ನಿನ್ನ ಕನಸಲ್ಲಿ ನೀನು ನೋಡಿದ್ಯಾ, ಆದರೆ ನಾನು ನೋಡಿಲ್ಲ ಅಂತ ಅಜ್ಜಿ ಹೇಳ್ತಾರೆ. ಹೌದು ಪುಟ್ಟ ಅಂತ ಜಯಮ್ಮವರು ಹೇಳ್ತಾರೆ. ದೇವರು ಆ ಕನಸಲ್ಲಿ ಕನಸಲ್ಲಿ ಯಾವತ್ತೂ ಹಾಗೆ ಬರಲ್ಲ, ಬಂದಿದೆ ಅಂದರೆ ಇವತ್ತಿಗೆ ಎಲ್ಲ ಕಷ್ಟನೂ ಬಗೆಹರಿಯುತ್ತೆ ಅಂತ ಹೇಳ್ತಾರೆ. ಅಂದೇ ನನ್ನ ಟ್ರೀಟ್ಮೆಂಟ್ಗೆ ಬೇರೆ ದೇಶಕ್ಕೆ ಹೋಗುವ ಅವಶ್ಯಕತೆ ಇರಲ್ವಾ ಅಂತ ವೇದ ಅವರು ಹೇಳ್ತಾರೆ. ಇಲ್ಲ ಇಲ್ಲ, ಭಗವಂತ ಇದನ್ನೇ ಎಲ್ಲ ಸರಿ ಮಾಡ್ತಾನೆ ಅಂತ ಜಯಮ್ಮವರು ಹೇಳ್ತಾರೆ. ಯಾಕೆ ಪುಟಾಣಿ ಕಣ್ತುಂಬ ನೀರು ಬಂದಿದೆ ನಿನಗೆ, ಹೊರದೇಶಕ್ಕೆ ಹೋಗೋದು ನಿನಗೆ ಇಷ್ಟ ಇಲ್ವಾ ಅಂತ ಹೇಳಿ ಜಯಮ್ಮವರು ಹೇಳ್ತಾರೆ. ಅವಾಗ ಇಲ್ಲ ಅಂತ ತಲೆ ಅಲ್ಲಾಡಿಸ್ತಾರೆ ವೇದ ಅವರು. ಇವಾಗ ನಾ ಹೇಳೋ ಮಾತನ್ನ ನೀವ್ಯಾರೂ ಒಪ್ಪಲ್ಲ ಅನ್ನೋದು ನನಗೆ ಗೊತ್ತು. ನಾನು ಫಾರಿನ್ಗೆ ನನ್ನ ಗಂಡನ ಜೊತೆನೇ ಹೋಗ್ತಾ ಇದ್ದೀನಿ, ಆದರೆ ಟ್ರೀಟ್ಮೆಂಟ್ಗೆ ಹೋಗ್ತಾ ಇದ್ರು ನನ್ನ ಮನಸ್ಸಲ್ಲಿ ಒಂದು ಸ್ವಲ್ಪನೂ ಖುಷಿ ಇಲ್ಲ ಅಂತ ಹೇಳ್ತಾರೆ. ನಿಮ್ಮನ್ನೆಲ್ಲರನ್ನೂ ಬಿಟ್ಟು ಹೋಗೋಕ್ಕೆ ನನಗೆ ಚೂರು ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಅದರಲ್ಲೂ ಅದರಲ್ಲೂ ಅಂತ ಹೇಳಿ ಶಾಕ್ ಆಗಿ ನನಗೆ ಇಷ್ಟ ಇಲ್ಲ ಅಷ್ಟೇ ಅಂತ ಹೇಳ್ತಾರೆ. ನಾನ್ಯಾರೋ ಬೇರೆ ವ್ಯಕ್ತಿ ಜೊತೆ ಬದುಕ್ತಾ ಇದ್ದೀನಿ ಅಂತ ಅನಿಸ್ತಾ ಇದೆ, ನನಗೆ ಯಾಕೋ ಮನಸ್ಸೇ ಇಲ್ಲ ಅಂತ ಹೇಳ್ತಾರೆ. ಹಾಗಾದರೆ ನೀನು ಏನು ಮಾಡ್ತೀಯಾ ಹೇಳು ವೇದ ಅಂತ ಅಜ್ಜಿ ಹೇಳ್ತಾರೆ. ನಾನು ಬೇರೆ ದೇಶಕ್ಕೆ ಹೋಗಲ್ಲ ನಾನು ಅಂತ ವೇದ ಅವರು ಹೇಳ್ತಾರೆ. ಈ ಮಾತನ್ನು ಪ್ರೀತಮ್ಗೆ ಹೇಳು ಅಂತ ಕರ್ಕೊಂಡು ಹೋಗ್ತಾರೆ. ಜಯಮ್ಮರು ಬೇಡಮ್ಮ ಬೇಡ ಅಂತ ಹೇಳ್ತಾರೆ. ನನ್ನ ಮೆಮೊರಿ ಲಾಸ್ ಆದಂಗಿಂದ ನೋಡಿ ಎಲ್ಲೂ ನನ್ನ ಹೆಂಡತಿ ಜೊತೆ ಹೆಂಡತಿ ಅಂತ ನಡ್ಕೊಂಡಿಲ್ಲ, ಆ ಬೇಜಾರು ಅವನಿಗೆ ಇದೆ ಅಂತ ಹೇಳ್ತಾರೆ. ಈಗ ನಾನು ಬೇಡ ಅಂತಂದರೆ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ಮಾತಾಡ್ತಾರೆ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಇಲ್ಲಿ ಮಾತಾಡಿರೋದು ಯಾವ ವಿಷಯನೂ ಪ್ರೀತಮ್ಗೆ ಹೇಳಬೇಡಿ ಅಂತ ಹೇಳ್ತಾರೆ. ಗೊತ್ತಾದರೆ ಅವರು ತುಂಬ ನಂಬ್ಕೋಬೋದು ಅಂತ ಹೇಳ್ತಾರೆ. ನೋಡಿ ದೇವಸ್ಥಾನಕ್ಕೆ ಹೋಗೋಣ, ಅಲ್ಲಿ ಎಲ್ಲ ಕಷ್ಟಕ್ಕೂ ಪರಿಹಾರ ಸಿಗಲಿ ಅಂತ ಜಯಮ್ಮ ಅವರು ಹೇಳ್ತಾರೆ. ನಿನ್ನ ಈ ಸಮಸ್ಯೆಗೆ ದೇವರೇ ಉತ್ತರ ಕೊಡ್ತಾನೆ ಅಂತ ಹೇಳ್ತಾರೆ ಜಯಮ್ಮ ಅವರು. ತಗೋ ಅಂತ ಸೀರೆ ಕೊಡ್ತಾರೆ. ಇದ್ಯಾವ ಸೀರೆ? ದೇವಸ್ಥಾನಕ್ಕೆ ಈ ಸೀರೆ ಉಟ್ಕೊಂಡು ಬಾ, ನಿನ್ನ ಪ್ರಶ್ನೆಗೆ ಬೇಗ ಉತ್ತರ ಸಿಗುತ್ತೆ ಅಂತ. ಅದು ಹೇಗೆ ಅಂತ ಹೇಳ್ತಾರೆ. ಅದೆಲ್ಲ ಕೇಳಬಾರ್ದಮ್ಮ, ನೀನು ಅಮ್ಮನ ಮಾತು ಕೇಳಲ್ವಾ ಅಂತ ಸೀರೆ ಕೊಡ್ತಾರೆ. ಇನ್ನು ಯಾರ ಮಾತು ಕೇಳಮ್ಮ ನಾನು ಅಂತ ಹೇಳ್ತಾರೆ. ಹಾಗಾದರೆ ಬೇಗ ಸೀರೆ ಉಟ್ಕೊಂಡು ಬಾ ಅಂತ ಹೇಳ್ತಾರೆ. ಎಲ್ಲರೂ ನಿನಗೋಸ್ಕರ ಕಾಯ್ತಾ ಇದ್ದಾರೆ, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ತಾರೆ. ಹಾಂ ಸರಿ ಅಂತ ಸೀರೆನ ತೆಗೆದುಕೊಳ್ತಾರೆ. ಸೀರೆನ ವೇದ ಅವರು ತೆಗೆದು ಬಿಚ್ಚಿ ನೋಡ್ತಾ ಇರ್ತಾರೆ. ಆದರೆ ಅಜ್ಜಿಗೆ ಆಮೇಲೆ ಜಯಮ್ಮ ಅವರಿಗೆ ಎಲ್ಲರಿಗೂ ಖುಷಿ ಆಗುತ್ತೆ, ವೇದ ನಾನು ಫಾರಿನ್ಗೆ ಹೋಗೋಕೆ ಇಷ್ಟ ಇಲ್ಲ ಅಂತ ಹೇಳಿರೋದು. ವಿಕ್ರಮ್ ಅವರು ಬೈಕಲ್ಲಿ ಬರ್ತಾರೆ ದೇವಸ್ಥಾನಕ್ಕೆ. ಬೈಕಲ್ಲಿ ಬರ್ತಾರೆ, ಹಳೆ ವಿಕ್ರಮ್ ಥರ ರೆಡಿಯಾಗಿ ಬಂದಿರ್ತಾರೆ ವಿಕ್ರಮ್ ಅವರು. ಆದರೆ ಕೋಟೆ ರಾಜ ಅವರೆಲ್ಲರೂ ಅಲ್ಲೇ ದೇವಸ್ಥಾನದಲ್ಲೇ ಬಂದು ನಿಂತ್ಕೊಂಡಿರ್ತಾರೆ. ಅದನ್ನು ವಿಕ್ರಮ್ ಅವರು ಅಬ್ಸರ್ವ್ ಮಾಡ್ತಾರೆ, ನೋಡ್ತಾರೆ. ವಿಕ್ರಮ್ ಅವರು ದೇವಸ್ಥಾನದ ಒಳಗಡೆನೆ ಬರ್ತಾರೆ. ಆದರೆ ಅಲ್ಲಿ ಕೋಟೆ ರಾಜನ ಕಡೆಯವರು ವಿಕ್ರಮ್ ಅಂತ ಒಬ್ರು ಕರೀತಾರೆ. ಕೋಟೆ ರಾಜ ಅವರು ಎಲ್ಲರೂ ದೇವಸ್ಥಾನದಲ್ಲಿ ವೇಟ್ ಮಾಡ್ತಾ ಇರ್ತಾರೆ. ಏ ಏನೋ ಇವನು, ಏ ಎಲ್ಲ ಲೋಕಲ್ ಹುಡುಗನ ಥರ ಬಂದಿದ್ದಾನೆ, ಏ ಏನೋ ಇವನು, ಮತ್ತೆ ರೌಡಿಸಮ್ಗೆ ಇಳಿದ್ನೋ ಏನೋ, ಪ್ರೀತಮ್ ಫಾರಿನ್ಗೆ ಕರ್ಕೊಂಡು ಹೋಗ್ತಾ ಇರೋದನ್ನು ನೋಡಿ, ಹೇಯ್ ಇರ್ಲಿ ನಾಯಕ್, ಇಲ್ರಿ ನಾಯಕ್ರೇ ಅಂತ ಹೇಳ್ತಾರೆ. ಏಯ್ ಕುರಿ ಕೊಬ್ಬಿದ್ರೆ ನಮಗೆ ಲಾಭ ಅಂತ ಹೇಳ್ತಾರೆ. ಆದರೂ ಇವನ್ನ ಈ ಗೆಟಪಲ್ಲಿ ನೋಡೋಕೆ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ಇವತ್ತ ಇವನ್ನ ಎತ್ತಲೇಬೇಕು ಅಂತ ಕೋಟೆ ರಾಜೇಂದ್ರ ಅವರು ಹೇಳ್ತಾರೆ. ಕೋಟೆ ರಾಜೇಂದ್ರ ಅವರು ವಿಕ್ರಮ್ಗೋಸ್ಕರನೇ ದೇವಸ್ಥಾನಕ್ಕೆ ಬರ್ತಾರೆ ಅಂತ ಕಾಯ್ದುಕೊಂಡು ಅಲ್ಲಿ ದೇವಸ್ಥಾನದಲ್ಲಿ ನಿಂತ್ಕೊಂಡಿರ್ತಾರೆ. ವೇದ ಇದೇ ದೇವಸ್ಥಾನ ಅಂತ ಅಜ್ಜಿ ಹೇಳ್ತಾರೆ. ಬರ್ತಾರೆ, ಕಾರ್ ಮೇಲೆ ಬರ್ತಾರೆ. ಬಂದಾಗ ವೇದ ಅಲ್ಲಿ ಕಾರಲ್ಲೇ ಕುತ್ಕೊಂಡು ದೇವಸ್ಥಾನವನ್ನು ನೋಡ್ತಾರೆ ಕಿಟಕಿಯಿಂದ.
ಅಜ್ಜಿ, ಮದುವೆ ಹಿಂದಿನ ದಿನ ಇದೇ ದೇವಸ್ಥಾನಕ್ಕೆ ಕರೆದುಕೊಂಡು ಬಂದಿದ್ರೆ ಅಲ್ವಾ ಅಂತ ಕೇಳ್ತಾರೆ ವೇದ. ಮದುವೆ ಹಿಂದಿನ ದಿನ ಅಲ್ಲ, ಮದುವೆ ದಿನಾನೂ ಇಲ್ಲೇ ಬಂದಿದ್ವಮ್ಮ ಅಂತ ಅಜ್ಜಿ ಹೇಳ್ತಾರೆ. ವೇದ ಅವರು ನೋಡ್ತಾ ಇರ್ತಾರೆ. ಅವತ್ತು ನಿನ್ನ ಮದುವೆಗೋಸ್ಕರನೇ ನೀನು ಫಾರಿಗೋಸ್ ಫಾರಿನಿಂದ ಬಂದೆ ಅವತ್ತೇ ನಿನ್ನ ಮದುವೆಗೋಸ್ಕರನೇ, ಆದರೆ ಇವತ್ತು ಮತ್ತೆ ಫಾರಿನ್ಗೆ ಹೋಗ್ತಾ ಇದ್ದೀಯಾ ಅಂತ ಅಜ್ಜಿ ಅವರು ಹೇಳ್ತಾರೆ. ಬಾ ಅಂತ ವೇದನ ಕರ್ಕೊಳ್ತಾರೆ. ವೇದ ಅವರು ಕಾರಿಂದ ನಿಧಾನವಾಗಿ ಇಳಿತಾರೆ. ಬಾರಮ್ಮ ಬಾ ಅಂತ ಅಜ್ಜಿಯವರು ಕರೀತಾರೆ. ವೇದ, ಏನು ಹುಡುಕ್ತಾ ಇದೀಯಾ ಪುಟ ಅಂತ ಜಯಮ್ಮ ಅವರು ಕೇಳ್ತಾರೆ. ಅಮ್ಮ, ವಿಕ್ರಮ್ ಇನ್ನೂ ಬರ್ಲಿಲ್ವಾ ಅಂತ ಕೇಳ್ತಾರೆ. ಯಾರು? ವೇದ ಅವರು ಕೇಳ್ತಾರೆ ಜಯಮ್ಮ ಅವರಿಗೆ. ವಿಕ್ರಮ್ ಅವರು ಇನ್ನೂ ಬರ್ಲಿಲ್ಲ ಅಂತ ಕೇಳಿದಾಗ ಎಲ್ಲಿ ಹೋಗ್ತಾರೆ ಅಮ್ಮ, ಅವನು ಬಂದೇ ಬರ್ತಾನೆ ಅಂತ ಜಯಮ್ಮ ಅವರು ಹೇಳ್ತಾರೆ. ಬಾ, ಕೈಕಾಲು ತೆಗೆದುಕೊಂಡು ತೊಳೆದುಕೊಂಡು ಹೋಗೋಣ ಅಂತ ಜಯಮ್ಮ ಅವರು ವೇದನ ಕರ್ಕೊಂಡು ಹೋಗ್ತಾರೆ. ಅಲ್ಲಿಂದ ಕಾರ್ ಹತ್ರ ಇರ್ತಾರಲ್ಲ, ಅಲ್ಲಿಂದ ಹೋಗ್ತಾರೆ. ಹೋಗ್ಪುಟ ಅಂತ ಹೇಳ್ತಾರೆ. ಆದ್ರೆ ವಿಕ್ರಮ್ ಅವರು ಅಲ್ಲಿ ದೇವಸ್ಥಾನದಲ್ಲೇ ಬಂದು ಕೂತ್ಕೊಂಡಿರ್ತಾರೆ. ಅಲ್ಲಿ ಕೈಕಾಲನ್ನ ತೊಳಿತಾ ಇರ್ತಾರೆ ವೇದ ಅವರು. ವಿಕ್ರಮ್ ಅವರು ಅಲ್ಲಿ ಕಟ್ಟೆ ಮೇಲೆ ಕೂತ್ಕೊಂಡಿರ್ತಾರೆ. ಎಲ್ಲರೂ ಕೈಕಾಲು ತೊಳೆದುಕೊಳ್ತಾರೆ. ಅವಾಗ ಕೋಟೆ ರಾಜ, ನೋಡು ವೇದ ಒಬ್ಳೆ ಹೋಗ್ತಾ ಇದ್ದಾಳೆ, ಹೋಗಿ ಎತ್ತು ಬಿಡು ಅಂತ ಹೇಳ್ತಾನೆ. ಅಲ್ಲಿ ಕೋಟೆ ರಾಜೇಂದ್ರ ಹೇಳಿದಾಗ ಅಲ್ಲಿ ಬರ್ತಾರೆ. ಯಾರು? ಕೋಟೆ ರಾಜೇಂದ್ರ ಹುಡುಗ ವೈಟ್ ಅಂಡ್ ವೈಟ್ ಯೂನಿಫಾರ್ಮ್ ಅಲ್ಲಿ ಕತ್ತಿನ ಹೊರಗಡೆ ತೆಗಿತಾ ಇರ್ತಾನೆ, ಹಿಂದ್ಗಡೆ ಬೆನ್ನಲ್ಲಿ ಕತ್ತಿ ಹಿಡ್ಕೊಂಡಾಗ. ಅಷ್ಟೊತ್ತಿಗೆ ವೇದನ ಹಿಂದೆ ವಿಕ್ರಮ್ ಅವರು ಬರ್ತಾರೆ. ವಿಕ್ರಮ್ ಅವರು ಬಂದಾಗ ಅವನು ಕತ್ತಿನ ಹಿಡ್ಕೊಳಕ್ ತೆಗಿಯೋಕೆ ಹಿಡ್ಕೊಳಕ್ ಹೋದವನು ಮತ್ತೆ ಅದನ್ನ ಸುಮ್ಮನೆ ಇದ್ದು ಬಿಡ್ತಾನೆ, ಸುಮ್ಮನೆ ಹಾಗೆ ಹೋಗ್ತಾನೆ. ಅವಾಗ ವಿಕ್ರಮ್ ಅವರು ಅಲ್ಲಿ ಬಂದು ವೇದನ ಹಿಂದ್ಗಡೆ, ವೇದ ಗೊತ್ತಿಲ್ಲ ಆದ್ರೆ ಅಲ್ಲಿ ಬಂದಿರೋದು ವಿಕ್ರಮ್ ಅವರು ಬಂದು ನಿಂತ್ಕೊಂಡಿರೋದು.